So ಇವತ್ತಿನ ಒಂದು ಗಿವ್ ಅವೇ ವಿನ್ನರ್ ನನ್ನ ಫ್ರೆಂಡು ಪದ್ದು. ಡಬಲ್ ಖುಷಿ ಆಯಿತು ನನಗೆ, because subscriber ಜೊತೆಗೆ ಇವತ್ತು 1000 ಸ್ಪೆಷಲ್ ಇರೋ ಟೈಮ್ನಲ್ಲಿ ನನ್ನ ಫ್ರೆಂಡೇ ಬಂದು ವಿಶ್ ಮಾಡಿ ಈ ಒಂದು ಗಿವ್ ಅವೇಲಿ ಪಾರ್ಟಿಸಿಪೇಟ್ ಮಾಡ್ತಾ ಇರೋದು ತುಂಬ ಖುಷಿ ಆಯಿತು. Thank you so much.
Thank you and congrats.
Thank you. ಹೇಗೆ ಬರ್ತಾ ಇದೆ ಚಾನಲ್ಲು? ಕಂಟೆಂಟ್ ಹೇಗಿದೆ?
ಏನ್ ಗೊತ್ತಾ, ನನ್ನ ಫ್ರೆಂಡು ಅಂತ ನಾನು ಸುಳ್ಳು ಹೇಳೋದಲ್ಲ, ತುಂಬಾ ಚೆನ್ನಾಗಿದೆ. ನನ್ಗೆ ಏನೇ ನಂದು ಟೈಮು ಆ ಕಡೆ ಈ ಕಡೆ ಆದ್ರೂ ನಾನು ಮಿಸ್ ಮಾಡ್ದಲ್ಲ ನಿಮ್ಮಿಬ್ಬರದನ್ನ ವಿಡಿಯೋ ನೋಡೇ ನೋಡ್ತೀನಿ. ಯಾಕೆ ಅಂತಂದ್ರೆ ನಿಮ್ಮಿಬ್ಬರಲ್ಲಿ ಬರೇ ಒಂದು ಯಾವುದೋ ಒಂದೇ ಥೀಮ್ ಇಲ್ಲ, ಪ್ರತಿಯೊಂದ್ರ ಬಗ್ಗೆನೂ ಇದೆ. ಮತ್ತೆ ಕಾಮಿಡಿ ಇದೆ, ಇನ್ಫಾರ್ಮೇಶನ್ ಇದೆ, ಕ್ರಿಯೇಟಿವಿಟಿ ಇದೆ. ಸೊ ಎಲ್ಲ ಇರೋದ್ರಿಂದ ನನಗೆ ತುಂಬಾ ಖುಷಿ ನೋಡೋದಕ್ಕೆ. ಮತ್ತೆ ಎಕ್ಸ್ಪೆಷಲಿ ನಿಮ್ಮಿಬ್ರು ಪೇರ್ ನೋಡೋದು ನನಗೆ ತುಂಬಾ ಖುಷಿ. ಸೊ ಆ ಕಾರಣಕ್ಕೆ ನಾನು ಮಿಸ್ ಮಾಡ್ದಲ್ಲೇ ನೋಡ್ತೀನಿ. ಮೈ ಲಕ್, ಇವತ್ತು ನಾನು ನೋಡ್ಬಿಟ್ಟು ಮಳೆ ಬರ್ತಿದ್ರು ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಬೇಗ ಬಂದೆ. ನನ್ ಪುಣ್ಯಕ್ಕೆ ನಾನೇ ವಿನ್ ಆದೆ. ಫ್ರೆಂಡ್ ಅಂತ ಹೇಳು, ಯಾವ ತರದ ಎಕ್ಸ್ಕ್ಯೂಸು ಏನು ಇಲ್ಲ. ನಾನೇ ವಿಡಿಯೋ ನೋಡಿ ಬರೀ ಕಮೆಂಟ್ ಮಾಡೋದಿತ್ತು, ಬಟ್ ಆಮೇಲೆ ಹೋಗ್ಬಿಟ್ಟೆ ಕಂಗ್ರಾಟ್ಸ್ ಹೇಳೋಣ ಅಂತ ಹೇಳ್ಬಿಟ್ಟು ಕಮೆಂಟು ಮಾಡ್ದಲೆ ಬರೀ ಲೈಕ್ ಒಂದು ಒತ್ಬಿಟ್ಟು ಬೇಗ ಬಂದೆ. ಮಳೆ ಬರ್ತಿತ್ತು, it's okay, super ಆಗಿತ್ತು ಎಕ್ಸ್ಪೀರಿಯನ್ಸು. ಯಾವಾಗ್ಲೂ ನಾನೇ ಈ ತರ ವಿನ್ ಆಗ್ಬೇಕು, ಈ ತರ ಸರ್ಪ್ರೈಸ್ ಗಿಫ್ಟ್ಗಳು ಇವ್ರು ಕೊಡ್ಬೇಕು ಅಂತ ವಿಶ್ ಮಾಡ್ತೀನಿ.
Sure, sure, dear.
Thank you.
Actually, it was a surprise for me. So sweet. Thank you, thank you, dear.